ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರ ಬೆಳಗಿನ ಸಂಚಿಕೆಗೆ ಹಾರ್ದಿಕವಾದ ಸ್ವಾಗತ. ಉಲ್ಲಾಸಮಯವಾದಂಥ ಭಾನುವಾರ ಕಳೆದಾಗಿದೆ. ಸೋಮವಾರದಿಂದ ಹೊಸ ಹೊಸ ಸುದ್ದಿಗಳನ್ನು ತಮ್ಮ ಮಡಿಲಲ್ಲಿ ಹಾಕುವಂಥ ವಿನೀತ ಪ್ರಯತ್ನ. ನಾನು ತಮಗೆ ಈಗಾಗಲೇ ಹೇಳಿದ ಹಾಗೆ ನಾನು ಸ್ಟುಡಿಯೋದಲ್ಲಿಲ್ಲ, ಹೊರಗಡೆ ಪ್ರವಾಸದಲ್ಲಿದ್ದೇನೆ. ಆದರೂ ಕೂಡ ಕರ್ತವ್ಯದಿಂದ ವಿಮುಖನಾಗಿಲ್ಲ. ಎಷ್ಟು ಹೆಚ್ಚು ಸಾಧ್ಯವೋ ಅಷ್ಟು ಹೆಚ್ಚು ಸುದ್ದಿಗಳನ್ನು ತಮಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೋಮವಾರ ತುಂಬ ಸಕಾರಾತ್ಮಕವಾದಂಥ, ತುಂಬ ಖುಷಿ ಪಡುವಂಥ, ಆನಂದಮಯವಾದಂಥ ಒಂದು ಸುದ್ದಿಯನ್ನು ತಮ್ಮ ಮೊದಲು ಹೇಳ್ಬಿಡ್ತೀನಿ. ಅದಾದಮೇಲೆ ಬೇರೆ ಬೇರೆ ವಿಚಾರಗಳನ್ನು ಮಾತಾಡೋಣ. ಏನಪ್ಪ, ನಮ್ಮ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಪುರಿ ಒಂದು ವಿಷಯವನ್ನು ಬಹಿರಂಗಪಡಿಸಿದ್ದಾರೆ. ಅಂದರೆ ನಮ್ಮ NarendraModi ಅವರ ಸರ್ಕಾರ ಒಂದು ವಿಷಯವನ್ನು ಮೂರು ವರ್ಷಗಳ ನಂತರ ಬಹಿರಂಗಪಡಿಸಿದೆ. ಏನದು? ಭಾರತಕ್ಕೆ ಜಾಕ್ಪಾಟ್ ಹೊಡೆದಿದೆ, ಮೆಗಾ ಜಾಕ್ಪಾಟ್. ಎಷ್ಟು ಮೆಗಾ ಜಾಕ್ಪಾಟ್ ಅಂದರೆ ನೀವು ಕಲ್ಪನೆಯನ್ನೂ ಮಾಡಿಕೊಳ್ಳಲಾಗದಷ್ಟು, ನೀವು ಊಹಿಸಲಿಕ್ಕೂ ಆಗಲಾರದಷ್ಟು ಅತಿ ದೊಡ್ಡದಾದಂಥ ತೈಲ ನಿಕ್ಷೇಪ ಭಾರತದ ಇಂಡ ಅಂಡಮಾನ್ನಲ್ಲಿ ದೊರೆತಿದೆ. ಎಷ್ಟು? ಇಪ್ಪತ್ತು ಟ್ರಿಲಿಯನ್ ಡಾಲರ್. ಸುಮ್ಮನೆ ಸೊನ್ನೆಗಳನ್ನು ಬರಿತಾ ಹೋಗಿ ನಿಮ್ಮ ಕೈಯೆಲ್ಲ ಸೋತೋಗುತ್ತೆ ವಿನ ಭಾರತದ ರೂಪಾಯಿ ಲೆಕ್ಕದಲ್ಲಿ ಎಷ್ಟಾಗತ್ತೆ ಅಂತ ಗೊತ್ತಾಗಲ್ಲ. ಇದನ್ನು ತುಂಬ ಸುಲಭವಾಗಿ ಹೇಳಬೇಕು ಅಂತಂದರೆ, ನಮ್ಮ ಟೋಟಲ್ ಜಿ ಡಿ ಪಿ ಏನಿದೆಯಲ್ಲ, ಭಾರತದ ಜಿ ಡಿ ಪಿ, ಅದರ ಐದು ಪಟ್ಟು ದೊಡ್ಡದಾದಂಥ ಫೈವ್ ಟೈಮ್ಸ್ ಮೋರ್ ಅಷ್ಟು ತೈಲ ನಿಕ್ಷೇಪ ನಮಗೆ ಅಂಡಮಾನ್ ದ್ವೀಪಗಳಲ್ಲಿ ದೊರಕಿದೆ. ನೋಡಿ, ಭಾರತ ಎಂಬತ್ತೇಳು ಪರ್ಸೆಂಟ್ ಕಚ್ಚಾ ತೈಲಕ್ಕಾಗಿ ವಿದೇಶಗಳ ಮೇಲೆ ಅವಲಂಬಿತವಾಗಿದೆ. ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಕೊಲ್ಲಿ ರಾಷ್ಟ್ರಗಳಿಂದ ನಾವು ತರಿಸ್ಕೋತಾ ಇದ್ದೇವೆ, ರಷ್ಯಾದಿಂದ ತರಿಸ್ಕೋತಾ ಇದ್ದೇವೆ, ಎಲ್ಲ ಕತಾರ್ನಿಂದ ಹಿಡಿದು ಸೌದಿ ಅರೇಬಿಯಾದಿಂದ ಹಿಡಿದು ರಷ್ಯಾ ಎಲ್ಲರೂ ಕೂಡ ನಮ್ಗೆ ಸಪ್ಲೈ ಮಾಡ್ತಾ ಇದ್ದಾರೆ. ನಮ್ಮ ಅತಿ ದೊಡ್ಡ ಆಮದು ಏನಪ್ಪ ಅಂತಂದರೆ ಈ ತೈಲ, ಕಚ್ಚಾ ತೈಲವೇ. ಜಗತ್ತಿನ ಅರವತ್ತು ಪರ್ಸೆಂಟ್ ಜನಸಂಖ್ಯಾ ಬಾಹುಳ್ಯ ಉಳ್ಳಂಥ ದೇಶ ನಮ್ಮದು. ಅಷ್ಟು ಎಷ್ಟು ವಿಶಾಲವಾದದ್ದು ಮತ್ತು ಜೊತೆಗೆ ಅಷ್ಟು ಜನಸಂಖ್ಯೆ ಇರುವಂಥ ದೇಶ ನಮ್ಮದು. ಅಷ್ಟು ಜನರಿಗೆ ಮೊಬಿಲಿಟಿ ಬೇಕು ಅಂದರೆ ಇವತ್ತಿರುವಂಥ ಯಾಂತ್ರಿಕ ಯುಗದಲ್ಲಿ, ಇವತ್ತಿರುವಂಥ ಆಧುನಿಕ ಯುಗದಲ್ಲಿ ನಾವು ಅನಿವಾರ್ಯವಾಗಿ ಈ ರೀತಿ ಕಚ್ಚಾ ತೈಲಕ್ಕೆ ಬೇರೆ ರಾಷ್ಟ್ರಗಳ ಮೇಲೆ ಮೊರೆ ಹೋಗಬೇಕಾದಂಥ ಅನಿವಾರ್ಯತೆ ಒದಗಿ ಬರುತ್ತೆ. ನಮ್ಮಲ್ಲೀಗ ಸ್ವಾವಲಂಬಿಯಾಗಿ ನಮ್ಮ ಹತ್ರ ಗೌಜ ಗುಜರಾತಲ್ಲಿ ನಮ್ಮದು ಆಯಿಲ್ ಎಕ್ಸ್ಟ್ರಾಕ್ಷನ್ ಯೂನಿಟ್ ಇದೆ, ಪಾತಾಳಗಂಗಾ ಯೂನಿಟ್ ರಿಲಯನ್ಸ್ ಅವ್ರದ್ದಿದೆ, ಬಾಂಬೆ ಹೈನಲ್ಲಿ ಮಾಡ್ತಾಯಿದ್ದೀವಿ. ಈಗ ಬಿಹಾರದ ಬಲಿಯಾನಲ್ಲಿ ಮಾಡಬೇಕು ಅಂತ ಈಗಾಗಲೇ ಅಲ್ಲಿ ಸಮಷ್ಟಿಪುರ ಮತ್ತು ಬಲಿಯಾ, ಬಿಹಾರ್ ಮತ್ತು ಉತ್ತರ ಪ್ರದೇಶ್ ಎರಡೂ ಕಡೆ ತೈಲ ನಿಕ್ಷೇಪಗಳಿದ್ದಾವೆ, ಅಲ್ಲೇ ಸಂಸ್ಕರಣೆ ಮಾಡಬೇಕು ಅಂತ ಈಗಾಗಲೇ ಪ್ರಾಜೆಕ್ಟ್ಗಳು ನಡೀತಾ ಇದ್ದಾವೆ. ಆದರೆ ಎಲ್ಲಕ್ಕಿಂತ ದೊಡ್ಡದಾದಂಥ, ಯಾರೂ ನಿರೀಕ್ಷೆ ಮಾಡಲಾರ್ದಂಥ ಅತಿ ದೊಡ್ಡ ತೈಲ ನಿಕ್ಷೇಪ ನಮಗೆ ಈಗ ದೊರೆತದ್ದು ಅಂಡಮಾನ್ನಲ್ಲಿ.
ಈಗ ಹೈಡ್ರೋಕಾರ್ಬನ್ ಎಕ್ಸ್ಟ್ರಾಕ್ಷನ್ಗೋಸ್ಕರ ಬೇಕಾದಂಥ ಟೆಕ್ನಾಲಜಿಯನ್ನು ನಾವು ತ ತಗೋತೀವಿ, ಜೊತೆಗೆ ಅದಕ್ಕೆ ಬೇಕಾದಂಥ ಬಂಡವಾಳಕ್ಕೆ ನಾವು ಮೊರೆ ಹೋಗ್ತೀವಿ, ಬೇರೆ ಬೇರೆ ಬಂದು ಬಂಡವಾಳವನ್ನು ತೊಡಗಿಸ್ತಾರೆ. ಇದಾದ ಮೇಲೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಜಗತ್ತಿನಲ್ಲಿ ಅತಿ ದೊಡ್ಡದಾದಂಥ ಆಯಿಲ್ ಎಕ್ಸ್ಪೋರ್ಟರ್ ಯಾರಾದರೂ ಇದ್ದಾರೆ ಅಂದರೆ ಅದು ಭಾರತ. ಆ ರೀತಿಯಾಗಿ ಹೊರಹೊಮ್ಮುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಇದು ಒಂದೇ ಕಾರಣಕ್ಕೆ NarendraModi ಸರ್ಕಾರ ಬೇಡ ಅಂತ ಎಲ್ಲ ವಿದೇಶಿ ತಾಕತ್ತುಗಳು ನಿರಂತರವಾಗಿ ಪ್ರಯತ್ನ ಮಾಡ್ತಾಯಿದ್ವು. ನೋಡಿ, ಈಗ ಇದೆಯಲ್ಲ ಇದು ಇಪ್ಪತ್ತು ಟ್ರಿಲಿಯನ್ ಡಾಲರ್ನ ತೈಲ ನಿಕ್ಷೇಪ ದೊರಕಿದ್ದಿದೆಯಲ್ಲ, ಇದನ್ನು ನೂರಕ್ಕೆ ನೂರರಷ್ಟು ಅನುಷ್ಠಾನವನ್ನು ಹೇಗೆ ಮಾಡಬೇಕು ಅಂತ NarendraModi ತಕ್ಷಣದಲ್ಲಿ ತಮ್ಮ ಟ್ರೇಡಿಂಗನ್ನು, ತಮ್ಮ ಬುದ್ಧಿಯನ್ನು ಅದಕ್ಕಾಗಿ ಬಳಸಲಿಕ್ಕೆ ಶುರು ಮಾಡಿಬಿಡ್ತಾರೆ. He is a hard negotiator ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದರು. ಡೊನಾಲ್ಡ್ ಟ್ರಂಪ್ ಒಬ್ಬ ವ್ಯಾಪಾರಿ, ನೀವು ಒಬ್ಬ ರಾಷ್ಟ್ರಾಧ್ಯಕ್ಷ ಅಂತ ಅವ್ರನ್ನ ಮೊದಲು ಗುರುತಿಸೋ ಹಾಗಿಲ್ಲ. ಆತ ದಶಕ ದಶಕಗಳಿಂದ ಆತ ದೊಡ್ಡ ವ್ಯಾಪಾರಿ ಅಂತಲೇ ತನ್ನನ್ನು ತಾನು ಗುರುತಿಸ್ಕೊಂಡಂಥ ವ್ಯಕ್ತಿ. ಆತನೇ ಒಬ್ಬ ನರೇಂದ್ರ ಮೋದಿಯನ್ನು ಹಾರ್ಡ್ ನೆಗೋಷಿಯೇಟರ್ ಅಂತ ಹೇಳಬೇಕಾದ್ರೆ NarendraModi ಇಂಥದೊಂದು ಅವಕಾಶವನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಈ ಭೂಮಿತಿ ಅನ್ನೋದು ಇದೆಯಲ್ಲ, ನಾವು ಬಾರ್ಡ್ರ್ ಅಂತ ಏನು ಹೇಳ್ತೀವಿ, ದೇಶದ ಬಾರ್ಡ್ರ್ ಅಂತ. ಈ ಬಾರ್ಡ್ರ್ ಹೇಗೆಪ್ಪ ಅಂತಂದರೆ ಅದು ಕೇವಲ ಭೂಮಿತಿ ಮಾತ್ರ ಅಲ್ಲ, ಅದನ್ನು ಮೀರಿ ಎರಡು ನೂರು ಕಿಲೋಮೀಟ್ರಷ್ಟು ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಅಂತ ಇರ್ತದೆ. ಅಲ್ಲಿರುವಂಥ ರೇರ್ ಅರ್ತ್ ಮಟೀರಿಯಲ್ ಇರಬಹುದು, ಅಲ್ಲಿರುವಂಥ ತೈಲ ನಿಕ್ಷೇಪ ಇರಬಹುದು, ಅದರಲ್ಲಿ ಭೂಗರ್ಭದಲ್ಲಿರುವಂಥ ವಸ್ತುಗಳಿರ್ಬಹುದು, ಅದೆಲ್ಲವನ್ನ ಸಂಸ್ಕರಿಸುವಂಥ, ಅದನ್ನು ಬಳಸಿಕೊಳ್ಳುವಂಥ ಸಂಪೂರ್ಣವಾದ ಅಧಿಕಾರ ಆಯಾ ರಾಷ್ಟ್ರಕ್ಕಿರುತ್ತೆ. ಈಗ ಅಂಥದ್ದೊಂದು ಭಾಳ ದೊಡ್ಡ ಮಟ್ಟದ ತೈಲ ನಿಕ್ಷೇಪ ನಮಗೆ ಲಭ್ಯ ಆಗಿದೆ. ತನ್ಮೂಲಕ ನಾವು ಯಾವ ಎಂಬತ್ತೆರಡು ಪರ್ಸೆಂಟಿಂದ ಈ ಎಂಬತ್ತೆಂಟು ಪರ್ಸೆಂಟ್ ಆಗಿದೆ, ಎಂಬತ್ತೆರಡು ಪರ್ಸೆಂಟ್ ಇದ್ದದ್ದು ಕೋವಿಡ್ ಸಂದರ್ಭದಲ್ಲಿ ಎಂಬತ್ತೆರಡು ಪರ್ಸೆಂಟ್ ತೈಲಗಳನ್ನು ತೈಲವನ್ನು ನಾವು ಬಳಸ್ತಾ ಇದ್ದದ್ದು. ನಾವು ಬೇರೆ ಕಡೆಯಿಂದ ತರಿಸಿ ನಮ್ಮಲ್ಲಿ ಸಮ ಇತ್ತೀಚೆಗಂತೂ ರಷ್ಯಾ ಯುದ್ಧ ಸಂದರ್ಭದಲ್ಲಿ ರಷ್ಯಾದಿಂದ ತರಿಸ್ಕೊಂಡು ಅದನ್ನು ಸಂಸ್ಕರಿಸಿ ಸ ನಾವು ಯುರೋಪ್ ರಾಷ್ಟ್ರಗಳಿಗೆ ಸಪ್ಲೈ ಮಾಡಿದ್ವಿ. ಅದು ತಮಗೆ ಗೊತ್ತಿರುವಂಥ ವಿಚಾರ. ಈಗೇನಾಗಿದೆ, ಒಂದು ಕಡೆ ಇಸ್ರೇಲು, ಮತ್ತೊಂದು ಕಡೆ ಇರಾನ್ ಅವರ ಯುದ್ಧ ನಡೀತಾ ಇದೆ, ಮತ್ತೊಂದು ಕಡೆ ರಷ್ಯಾ, ಇನ್ನೊಂದು ಕಡೆ ಉಕ್ರೇನು ಆ ಯುದ್ಧ ನಡೀತಾ ಇದೆ. ಜೊತೆಗೆ ಈ ಯುದ್ಧ ನಡೀತಾ ಇರೋದರಿಂದ ಈ ಬ್ಯಾರಲ್ ಲೆಕ್ಕದಲ್ಲಿ ನಾವು ತರಿಸ್ಕೊಳ್ಳುವಂಥ ಕಚ್ಚಾ ತೈಲ ಇದೆ, ಅದರ ಬೆಲೆ ಮಾತ್ರ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ. ಮುಂಚೆ ಅರವತ್ತೆರಡು ಡಾಲರ್ ಇದ್ದದ್ದು ಇವತ್ತಿನ ರೇಟನ್ನು ನೋಡಿದರೆ ನೀವು ಎಪ್ಪತ್ತ್ಮೂರರಿಂದ ಎಪ್ಪತ್ತೈದು ಡಾಲರ್ ಆಗೋಗಿದೆ. ಅಂದರೆ ಹದಿಮೂರು ಡಾಲರ್ನಷ್ಟು ಹೆಚ್ಚಾಗಿದೆ. ಅದು ಎಪ್ಪತ್ತೆಂಟು ಎಂಬತ್ತಕ್ಕೆ ಹೋಗೋ ಸಾಧ್ಯತೆ ಇದೆ. ಇರಾನ್ ಹಾಗೂ ಇಸ್ರೇಲ್ ಮಧ್ಯೆ ನಡೆಯುವ ಯುದ್ಧದ ತೀವ್ರತೆಯ ಮೇಲೆ ಈ ಕಚ್ಚಾ ತೈಲದ ಬೆಲೆ ನಿರ್ಭರ ಆಗತ್ತೆ. ಯಾವುದೇ ಕಾರಣಕ್ಕೂ ಇರಾನು ಈ ಯುದ್ಧವನ್ನು ಬಿಡಲಿಕ್ಕೆ ತಯಾರಿಲ್ಲ, ಅದು ಪ್ರತೀಕಾರವನ್ನು ತೀರಿಸ್ಕೋತೀನಿ ಅಂತ ಅದು ಹಠ ಹಿಡಿದಿದೆ. ಇಸ್ರೇಲ್ ಹೇಳುತ್ತೆ, ಇಸ್ರೇಲು ಯಾವುದೇ ಕಾರಣಕ್ಕೂ ಅದೊಂದು ಅಟಾಮಿಕ್ ಸ್ಟೇಟ್ ಆಗಲಿಕ್ಕೆ ನಾವು ಇರಾನನ್ನು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ, ಅದಕ್ಕೆ ಏನು ಬೇಕಾದರೂ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಮಧ್ಯೆ ಸೌದಿ ಅರೇಬಿಯಾ ಒಂದು ಸುನ್ನಿ ರಾಷ್ಟ್ರ ಆಗಿದ್ದರೂ ಕೂಡ, ಶಿಯಾ ರಾಷ್ಟ್ರವಾಗಿರುವಂಥ ಸೌದಿ ಅರೇಬಿಯಾ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ಅದರ ನಿಲುವು ಏನಿದೆ ಅಂತ ನಿನ್ನೆಯ ಸಂಚಿಕೆಯಲ್ಲಿ ನಾನು ಹೇಳಿದ್ದೇನೆ. ಈಗ ಏನಾಗತ್ತೆ, ಈಗ ಭಾಳ ಮಜಾ ಇರೋದಲ್ಲಿ ನೋಡಿ, ಪಾಕಿಸ್ತಾನದ ಕರಾಚಿಯ ಆಚೆ ಇದೇ ರೀತಿಯ ತೈಲ ನಿಕ್ಷೇಪ ಲಭ್ಯ ಆಗಿತ್ತು. ನಾಲ್ಕರಿಂದ ಐದು ಟ್ರಿಲಿಯನ್ ಡಾಲರ್ನಷ್ಟು ಅವರಿಗೆ ಲಭ್ಯ ಆಗಿತ್ತು ಪಾಕಿಸ್ತಾನದವರಿಗೆ. ಹುಡುಕಿದ್ರು, ನಿಕ್ಷೇಪ ದೊರೆತಿತ್ತು, ಎಲ್ಲ ಸರಿ. ಆದರೆ ಅಲ್ಲಿ ಬಂಡವಾಳವನ್ನು ಹೂಡಲಿಕ್ಕೆ ಜಗತ್ತಿನ ಯಾವ ರಾಷ್ಟ್ರಗಳು ಸಿದ್ಧ ಆಗಲಿಲ್ಲ. ಟೆಕ್ನಾಲಜಿಯನ್ನು ಯಾರು ಕೊಡಲಿಕ್ಕೂ ಸಿದ್ಧ ಆಗಲಿಲ್ಲ. ಯಾಕೆಂದರೆ ಯಾವ ದೇಶ ಯುದ್ಧದ ನಾಜೂಕು ಸ್ಥಿತಿಗೆ ಹೋಗುವಂಥ ಪ್ರಸಂಗ ಬರುತ್ತೋ ಅಂಥ ರಾಷ್ಟ್ರದ ಮೇಲೆ ದುಡ್ಡನ್ನು ತೊಡಗಿಸಲಿಕ್ಕೆ ಯಾವ ರಾಷ್ಟ್ರಗಳು ಬಂಡವಾಳವನ್ನು ಹೂಡಲಿಕ್ಕೆ ಸಿದ್ಧರಾಗುವುದಿಲ್ಲ. ಭಾರತಕ್ಕೆ ಹಾಗಲ್ಲ. ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ರೀತಿ ತೈಲ ನಿಕ್ಷೇಪ ಇದೇ ಅಂಡಮಾನ್ನಲ್ಲಿ ಅಂತ ಕೊಲ್ಲಿ ಅದರ ಮಾಹಿತಿಯೆಲ್ಲ ಲಭ್ಯ ಆಗಿತ್ತು. ಆದರೆ ಇದನ್ನು ಎಷ್ಟು ಗೌಪ್ಯವಾಗಿ ರಹಸ್ಯವಾಗಿ ಇಡಲಾಗಿತ್ತು ಅಂತಂದರೆ, ಇದನ್ನು ರಾಜಕೀಯವಾಗಿ ಬೇರೆ ಬೇರೆ ರೀತಿಯ ಟರ್ನ್ ತೆಗೆದುಕೊಳ್ಳಬಹುದು. ನಾಳೆ ನಮ್ಮ ವಿರುದ್ಧ ಇರುವಂಥ ಶತ್ರು ರಾಷ್ಟ್ರಗಳು ನಮ್ಮನ್ನು ಇನ್ನಷ್ಟು ಅಭದ್ರಗೊಳಿಸಲಿಕ್ಕೆ ಪ್ರಯತ್ನ ಮಾಡಬಹುದು. ಆದ್ದರಿಂದ ಇದಕ್ಕೆ ಬೇಕಾದಂಥ ಸಂಪೂರ್ಣವಾದಂಥ ಭದ್ರತಾ ವ್ಯವಸ್ಥೆಯನ್ನು ಆ ಪ್ರದೇಶದಲ್ಲಿ ಮಾಡಬೇಕಾದಂಥ ಅನಿವಾರ್ಯತೆ ಇರುತ್ತೆ. ನೋಡಿ, ಕೊಲ್ಲಿ ರಾಷ್ಟ್ರದ ಯುದ್ಧ ಆದ ಸಂದರ್ಭದಲ್ಲಿ, ಇರಾಕ್ ಯುದ್ಧ ನೆನಪು ಮಾಡ್ಕೊಳ್ಳಿ ನೀವು, ಸದ್ದಾಮ್ ಹುಸೇನ್ ಆ ಯುದ್ಧ ಆದ ಸಂದರ್ಭದಲ್ಲಿ ಯಾವ ರೀತಿ ತೈಲ ಬಾವಿಗಳಿಗೆ ಬೆಂಕಿ ಹಾಕಲಾಯಿತು ನೋಡಿ, ವರ್ಷಗಟ್ಟಲ್ಲೇ ಸುಟ್ಟು ಹೋದ್ವೆಲ್ಲ. ಎಷ್ಟು ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ದುರುಪಯೋಗ ಮಾಡ್ಕೊಂಡಿದ್ದೀವಿ ಯುದ್ಧದ ಹೆಸರಿನಲ್ಲಿ ಅಂದರೆ, ನಮಗೆ ಲಭ್ಯವಾದಂಥ ತೈಲವನ್ನೇ ಮನುಷ್ಯ ಈ ರೀತಿ ಬೆಂಕಿಗೆ ಆಹುತಿಗೊಳಿಸಿ ಇಡೀ ತೈಲ ಬಾವಿಗಳೇ ಸಂಪೂರ್ಣವಾಗಿ ನಿರ್ನಾಮ ಆಗುವಂಥ ಸ್ಥಿತಿ ಬಂತು. ಯಾವಾಗಲೂ ಹೀಗೆ ತೈಲ ನಿಕ್ಷೇಪ ಸಿಕ್ಕ ಸಂದರ್ಭದಲ್ಲಿ ಆ ಮ್ಯಾಪಿಂಗ್ ಅಂತ ಹೇಳ್ತಾರೆ. ಮ್ಯಾಪಿಂಗ್ ಯಾವ ಹೈಡ್ರೋಕಾರ್ಬನನ್ನು ಸಂಸ್ಕರಿಸಿ ತದನಂತರ ಅದನ್ನು ಒಳ್ಳೆಯ ತೈಲವನ್ನಾಗಿ ಮಾಡಲಾಗುತ್ತೋ, ಪೆಟ್ರೋಲಿಯಂ ಉತ್ಪನ್ನವನ್ನಾಗಿ ಮಾಡಲಾಗುತ್ತೋ, ಆ ಮಾಡುವಂಥ ಪ್ರದೇಶ ಸಂಪೂರ್ಣವಾಗಿ ಭದ್ರತಾ ವ್ಯವಸ್ಥೆಯನ್ನು ಹೊಂದಿರಬೇಕು. ಎರಡನೇದು, ಅದಕ್ಕೆ ಅತ್ಯಂತ ಹತ್ತಿರದಲ್ಲಿ ಪೋರ್ಟ್ಗಳಿರಬೇಕು, ಬಂದರುಗಳಿರಬೇಕು ಸಾಗಾಣಿಕೆಗಾಗಿ. ಮೂರನೇದಾಗಿ, ಇದಕ್ಕೆ ಬೇಕಾದಂಥ ತಾಂತ್ರಿಕವಾಗಿ ಸಂಪೂರ್ಣವಾಗಿ ದೇಶ ಸ್ವಾವಲಂಬಿಯಾಗಿರಬೇಕು. ಯಾರೇ ನಮ್ಗೆ ಕೊಟ್ಟರು ಕೂಡ ಅವ್ರ ಜೊತೆ ಒಳ್ಳೆ ಅಗ್ರಿಮೆಂಟ್ ಇರಬೇಕು. ಇದೆಲ್ಲವನ್ನು ನಿರ್ಭರಿಸಿಕೊಂಡು ಇದು ನಿರ್ವಹಿಸಿಕೊಂಡು ತದನಂತರ ಈ ನಿಕ್ಷೇಪವನ್ನು ಅದನ್ನು ಸಂಸ್ಕರಿಸುವಂಥ ಕೆಲಸ ಶುರುವಾಗುತ್ತೆ. ಭಾರತ ದೇಶದಲ್ಲಿ ಭಾಳ ದೊಡ್ಡದಾದಂಥ ಸಂಸ್ಕರಿಸುವಂಥ ಯೂನಿಟ್ಗಳಿದ್ದಾವೆ ನಮ್ಮಲ್ಲಿ. ನಿಮ್ಗೆ ಈಗಾಗಲೇ ಹೇಳಿದೆ, ಬಾಂಬೆ ಹೈ ಇದೆ, ಅದು ಬಿಟ್ಟರೆ ಪಾತಾಳಗಂಗಾ, ಗುಜರಾತ್ನಲ್ಲಿ ಪಾತಾಳಗಂಗಾ ಇದೆ ರಿಲಯನ್ಸ್ ಅವ್ರದ್ದು. ಈಗ ಬಿಹಾರ ಮತ್ತು ಉತ್ತರ ಪ್ರದೇಶದಲ್ಲಿ ಮಾಡಲಾಗ್ತಾ ಇದೆ. ಆದರೆ ನಾವು ನಿರೀಕ್ಷೆ ಮಾಡಲಾರದಂಥ ಇಂಥದ್ದೊಂದು ದೊಡ್ಡ ಬಂಪರ್ ಲಾಟ್ರಿ ಹೊಡೀತದೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. NarendraModi ಅನ್ನುವಂಥ ವ್ಯಕ್ತಿಯನ್ನು ಕಳೆದು ಇರಲಾರ್ದ ಹಾಗೆ ಸರ್ಕಾರದಲ್ಲಿ ಮಾಡಿಬಿಟ್ರೆ, ಒಬ್ಬ ಪಪ್ಪುನನ್ನು ತಂದು ಕೂಡಿಸ್ಬಿಟ್ರೆ ಭಾರತ ದೇಶವನ್ನು ಕೊಳ್ಳೆ ಹೊಡಿಬೋದು ಅಂತ ಒಂದು ಕಡೆ ಸಿ ಐ ಎ, ಮತ್ತೊಂದು ಕಡೆ I S I, ಇನ್ನೊಂದು ಕಡೆ ಖಲಿಸ್ತಾನಿ ಮುಂತಾದ ಶಕ್ತಿಗಳು ನಿರಂತರವಾಗಿ ಪ್ರಯತ್ನ ಮಾಡ್ತಾಯಿದ್ವು ಇಷ್ಟು ವರ್ಷ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಂತೂ ಕೂಡ ನೀವು ಅದರ ಬಗ್ಗೆ ಹೇಳಲೇಬೇಕಾಗಿಲ್ಲ. ಆ ಮಟ್ಟಿನ do or die ಸಿಚುವೇಷನ್ನಲ್ಲಿ ವಿಪಕ್ಷಗಳ ಜೊತೆ ಶತ್ರು ರಾಷ್ಟ್ರಗಳು ಕೈ ಜೋಡಿಸಿ ಕೆಲಸ ಮಾಡ್ತಾಯಿದ್ವು. ಒಂದು ಕಡೆ ಶಾಹೀನ್ ಬಾಗ್ ಅಂತಾರೆ, ಮನೊಂದು ಮತ್ತೊಂದು ಕಡೆ ಸಿ ಎ ಎ ಅಂತಾರೆ, ರೈತರ ಹೋರಾಟ ಅಂತಾರೆ, ಬೆಳಗ್ಗೆ ಎದ್ರ ಸಮಸ್ಯೆಯನ್ನು ಸೃಷ್ಟಿ ಮಾಡುವಂಥ ನಿರಂತರವಾದ ಪ್ರಯತ್ನವನ್ನು ಮಾಡಿದರು. ತನ್ಮೂಲಕ NarendraModi ಅವ್ರನ್ನ ದುರ್ಬಲಗೊಳಿಸಿಬಿಟ್ರೆ ಚುನಾವಣೆಯಲ್ಲಿ ಅವರು ಸೋತು ತಾವು ಹೇಳಿದ ಹಾಗೆ ಕೇಳುವಂಥ ವ್ಯಕ್ತಿ ಬಂದು ದಿಲ್ಲಿಯ ಗದ್ದುಗೆ ಮೇಲೆ ಕೂತ್ಬಿಟ್ರೆ ಈ ತೈಲ ರಾಷ್ಟ್ರಗಳೇನಿದಾವಲ್ಲ, ತೈಲ ರಾಷ್ಟ್ರಗಳು ತಮ್ಮ ವಿರಾಟ ಸ್ವರೂಪವನ್ನು ತೋರಿಸ್ಬೋದು, ಹೇಗೆ ಭಾರತವನ್ನು ತನ್ನ ಕಪಿಮುಷ್ಟಿಯಲ್ಲಿ ತೆಗೆದುಕೊಳ್ಳಬಹುದು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ವು. ಮತ್ತೊಂದು ಕಡೆ ಪಾಕಿಸ್ತಾನವನ್ನು ಇಟ್ಕೊಂಡು ಒಂದು ಕಡೆ ಚೈನಾ, ಮತ್ತೊಂದು ಕಡೆ ಅಮೇರಿಕಾ ಭಾರತವನ್ನು ಅಭ ಅಭದ್ರಗೊಳಿಸುವಂಥ ಪ್ರಯತ್ನ ನಡೆಸ್ತಾ ಇದ್ವು. ಇಂಥದೊಂದು ತೈಲ ನಿಕ್ಷೇಪ ದೊರೆತು ಭಾರತ ಎಲ್ಲಿಯಾದರೂ ಇಪ್ಪತ್ತು ಟ್ರಿಲಿಯನ್ ಡಾಲರ್ನ, ಈಗಾಗಲೇ ನಾಲ್ಕು ಟ್ರಿಲಿಯನ್ ಡಾಲರ್ನ ಎಕಾನಮಿ ಆಗೋಗಿದೆ ನಮ್ಮದು. ಅಷ್ಟು ದೊರೆತು ಬಿಟ್ಟರೆ ಭಾರತ ಯಾವ ಮಟ್ಟಿಗೆ ಜಗತ್ತಿನಲ್ಲಿ ಪರಮಾಧಿಕಾರವನ್ನು ಹೊಂದತ್ತೆ, ಯಾವ ರೀತಿಯಾದಂಥ ಆರ್ಥಿಕತೆ ಇರುತ್ತೆ ಆಲೋಚನೆ ಮಾಡಿ. ಈಗ ಬಂದಿರುವಂಥ ಲೇಟೆಸ್ಟ್ ಸುದ್ದಿ ಇದು. ಇದರ ಕುರಿತಾದಂಥ ಹೆಚ್ಚಿನ ಮಾಹಿತಿ ಮತ್ತು ಜಾಗತಿಕ ವಿಷಯಗಳು, ಭಾರತ ದೇಶದಲ್ಲಿ ನಡೆಯುವಂಥ ವಿದ್ಯಮಾನಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಮತ್ತೊಮ್ಮೆ ಶುಭೋದಯ ಹೇಳ್ತಾ ಈ ಸಂಚಿಕೆ ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.